Chaitra Kundapura ಅವರ ಕಡೆಯಿಂದ ಈಗ ಗುಡ್ ನ್ಯೂಸ್ ಸಿಕ್ಕಿದೆ. ನೋಡ್ತಾ ಇರ್ಬೋದು, ಒಳ್ಳೊಳ್ಳೆ ಜಾಹೀರಾತುಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ಚೈತ್ರ ಅವರು. ಹೌದು, ಬಹಳಷ್ಟು ಜಾಹೀರಾತು ಪ್ರಮೋಷನ್ ಅನ್ನ ಮಾಡ್ತಾ ಇದ್ದಾರೆ, ಬಹಳಷ್ಟು ಚೆನ್ನಾಗಿ ರೀಚ್ ಕೂಡ ಆಗ್ತಾ ಇದೆ. ಇವರು ಜಾಹೀರಾತುಗಳನ್ನ ಮಾಡೋಕೆ ಅಂತಾನೆ ಬಹಳಷ್ಟು ಕರೆಗಳು ಕೂಡ ಬರ್ತಾ ಇದೆ. ಸೊ ನಮ್ಮ ಜಾಹೀರಾತನ್ನ ಮಾಡಿ ಅಂತ ಕೂಡ ಕೇಳ್ಕೊತಾ ಇದ್ದಾರೆ. ಬಿಗ್ ಬಾಸ್ ಮೂಲಕ ಸೆನ್ಸೇಷನ್ ಆಗಿ ಫೈರ್ ಬ್ರ್ಯಾಂಡ್ ಅನ್ಸ್ಕೊಂಡಂತ Chaitra Kundapura ಈಗ ಸಿಕ್ಕಾಪಟ್ಟೆ ಬಿಸಿ. ಮದುವೆಯ ಬಳಿಕ ಕಂಪ್ಲೀಟ್ ಆಗಿ ಕೆಲಸಗಳಲ್ಲಿ ನಿರತರಾಗ್ಬಿಟ್ಟಿದ್ದಾರೆ. ಒಳ್ಳೊಳ್ಳೆ ಪ್ರಮೋಷನ್ ಗಳನ್ನ ಮಾಡುತ್ತಾ ಜೀವನ ಸಾಗಿಸುತ್ತಿದ್ದಾರೆ. ಇವರ ಪತಿ ಶ್ರೀಕಾಂತ್ ಅಂತ ಚೈತ್ರ ಅವರಿಗೆ ತುಂಬಾನೇ ಸಾಥ್ ಕೊಡ್ತಾರೆ. ಅವರು ಕೂಡ ಪ್ರಮೋಷನ್ ವಿಡಿಯೋಸ್ ಗಳಲ್ಲಿ ಭಾಗಿಯಾಗ್ತಾರೆ, ಅವರು ಕೂಡ ವಿಡಿಯೋವನ್ನ ಮಾಡ್ತಾರೆ. ಮೂಲತಃ ಇವರು ಅರ್ಚಕರು, ಜ್ಯೋತಿಷ್ಯರು ಎಲ್ಲವನ್ನೂ ಕೂಡ ಕಲಿತಿದ್ದಾರೆ. ಬಹಳಷ್ಟು ಉತ್ತಮವಾಗಿ 8 ವರ್ಷಗಳಿಂದ ಲವ್ ಮಾಡ್ತಾ ಇದ್ರು. ಅಂದ್ರೆ ಯಾರಂದ್ರೆ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಬಿಗ್ ಬಾಸ್ ಮುಗಿದ ಬಳಿಕವೇ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ಅನ್ಯೋನ್ಯವಾಗಿ ಜೀವನ ನಡೆಸುತ್ತಿದ್ದಾರೆ. ಒಂದು ಉತ್ತಮವಾದಂತ ಕಪಲ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು.